ಅಲ್ಲಿ ಯಾರೋ ಬರ್ತಿರಂಗಿದ್ದಾರೆ, ಗಿರ್ಜಿ ಮತ್ತೆ ಪ್ರೇಮಿನಾ? ಅವರೇ ಅವರೇ. ಯಾಕೋ
ಏನೇ ಗಿರ್ಜಿ ಕರೆ ಮೇಲೆ ಕೂತ್ಬಿಟ್ಟಿದೆ?
ಕುತ್ಕಂದ್ರೆ ಕುತ್ಕೊಳತ್ತೆ ಬಾ. ಏನಿದು ಅಕ್ಕ ಪಕ್ಕಗಳು ಇಬ್ರ ಜೊತೆಗೆ ಬಂದ್ಬಿಟ್ಟಿದ್ದೀರಾ?
ಏನಿಲ್ಲ, ಸಂತೆಗೆ ಬಂದಿದ್ವಿ.
ಏನಂದ್ರಿ?
ಅಯ್ಯೋ, ಈ ಅಜ್ಜಿ ಬೇರೆ ಕೇಳಿಸಲ್ಲ. ಸಂತಿಗೆ ಸಂತಿಗೆ ಕರ್ಕೊಂಡೋಗಕ್ ಬಂದಿದ್ವಿ.
ನೀನೇ ಕಷ್ಟತ್ರ ಬಂದು ಹೇಳೋಗ್ತಿದೀಯ, ಏಕೆ ನಿನಗೆ ಕೇಳಿಸಲ್ಲ ಅದಕ್ಕೆ? ಏನು ಕಿಸಿ ಅದು? ಏನಿಲ್ಲ ಅಂತ ಕೇಳಿ ಎಲ್ಲ ಒಳಗಿರ್ಬೇಕೇನೋ, ಹೋಗಿ ನೋಡು. ಇದು ಅಂದೇ ನೋಡುವ ಕರೆಕ್ಟಾಗಿ ಹೇಳಿರೋದು.
ಶಾಂತಕ್ಕ, ಶಾಂತಕ್ಕ.
ಬಂದೇ ಇರ್ರೆ, ಬರ್ತೀನಿ ತಡೀರಿ. ನಡೀರಿ ಹೋಗೋಣ ತಡಿ, ನಮ್ಮ ಅತ್ತೆ ಕೇಳ್ತೀನಿ, ಇಲ್ಲ ಅಂದ್ರೆ ಅದಕ್ಕೆ ಕೊಯ್ಯೋ ಅಂತ ಹೇಳುತ್ತೆ. ಅತ್ತೆ ಸಂತೆಗೆ ಹೋಗಿ ಬರ್ತೀನಿ. ಏನು ಸಂತೆನೇ ಇಲ್ಲಿ ಕರ್ತೀಯ? ಸಂತೆ ಸಂತೆ ಏನ್ ಸಂತೆ? ಸಂತಿಗೆ ಹೋಗ್ ಬರ್ತೀನಿ ಅಂದೆ. ಏನ್ ಅಷ್ಟು ಜೋರ ಕೇಳ್ತೀವಿ, ಹೋಗ್ಬಿಟ್ಟು ಬರೋಗತ್ತೆ. ನಡೀರಿ ನಡೀರಿ ಹೋಗೋಣ, ಇಲ್ಲ ಅಂದ್ರೆ ಅದಕ್ಕೆ ಏನಾರ ಅಡ್ಗಾಲ್ ಹಾಕ್ಬಿಡುತ್ತೆ ನಮ್ಮ ಅತ್ತೆ. ಶಾಂತಕ ಶಾಂತಕ, ಅಲ್ಲಿ ನೋಡು ಜೈ ಗಂಡನ. ಎಲ್ಲೇ ಎಲ್ಲೋದ್ನಿ?
ಏ, ಯಾರನ್ನ ನೋಡಿ ಜೈನ್ ಗಂಡ ಅಂದ್ಕೊಂಡಿರತ್ತೇಳು.
ನಾನು ನೋಡಿದ್ದೀನಿ, ಇದೊಂದೇ ಸರಿ ಅಲ್ಲ ಪ್ರೇಮಕ.
ಅದೇ ಯಾವಾಗ ನೋಡಿದೆ ನಮ್ಮನ್ ಬಿಟ್ಟು?
ಎಲ್ಲಾನು ನಿಮ್ಮ ಜೊತೆಗೆ ಬರ್ತೀನಿ, ಯಾವ್ದಾರ ಒಂದು ಟೈಮಾಗಾರ ಬಂದಿರ್ತೀನಲ್ಲ, ಆ ಟೈಮಲ್ಲಿ ನೋಡಿದೆ. ಗಿರ್ಜಿ, ನಿನ್ನ ಕಾಮಿಡಿನೇ ಕಾಮಿಡಿ ಕಣೆ, ಸೀರಿಯಸ್ ಆಗಿ ಮಾತಾಡಿ ಇವಾಗ ಏನು ಅಂತ. ಶಾಂತಕ, ಅವತ್ತು ನಾನು ಹೋಗ್ಬೇಕಾರೆ ಕೆಂಪಿ ಅಲ್ಲಿ ನಿಂತಿದ್ಲು, ಅವನ ಜೊತೆ ಜಯಕ್ಕನ ಗಂಡ ಮಾತಾಡ್ತಿದ್ದ. ಹೌದೇ? ಯಾವಾಗ? ಅವತ್ತು ಸಂತೆಗೆ ಅರ್ಜೆಂಟಾಗಿ ಹೋಗ್ಬೇಕಿತ್ತು ನಾನು, ಅತ್ಲಿಂದ ಬರೋವರೆಗೂ ಅಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ರು. ಅದು ಏನು ಮಾತಾಡ್ತಿದ್ರು ಕಾಣೆ. ಅದೇನದು ನಿನ್ನ ಕಣ್ಣಿಗೆ ಬಿದ್ದಿದ್ದಾರೆ ಅಂದರೆ ಅವ್ರ ಗ್ರಾಚಾರ ಕೆಟ್ಟೈತೆ ಅಂತಾನೆ ಅರ್ಥ.
ಸರಿಪಾ, ಹೋಗ್ತಾ ಹೋಗ್ತಾ ನೋಡೋಣ ಎಲ್ಲಿ ಸಿಗ್ತಾರೆ ಏನ್ ಮಾಡ್ತಾರೆ ಅಂತ. ಗಿರ್ಜಿ ಬಾರಿ ಹೋಗೋಣ, ಅಲ್ಲೇ ನೋಡ್ತಿದ್ದೆ ಮತ್ತೊಂದ್ಸರಿ.
ನಡಿ ಬರ್ತೀನಿ. ರೂಪಾಯಿ ಕೆ ಜಿ ನಮ್ಮ ತರಕಾರಿ. ಈರುಳ್ಳಿ ಹೆಂಗೆ? ಇಪ್ಪತ್ತೈದು ರೂಪಾಯಿ ಕೆ ಜಿ. ನೂರು ರೂಪಾಯಿ ನಾಲ್ಕು ಕೆ ಜಿ ಹಾಕೊಡ್ತೀನಿ ತಗೊಳ್ರಿ. ಇಪ್ಪತ್ತೈದು ರೂಪಾಯಿ ಕೆ ಜಿ ಅಂದರೆ ನಾಲ್ಕು ಕೆ ಜಿನೇ ಮತ್ತೆ ಬರೋದು, ಇನ್ನೇನು ಹೇಳ್ತೀಯ ಹಾಕೊಡ್ತೀನಿ ಅಂತ. ಆಲೂಗೆಡ್ಡೆ ನಲ್ವತ್ತು ರೂಪಾಯಿ ಕೆ ಜಿ. ಮೂವತ್ತೈದು ರೂಪಾಯಿ ಹಂಗೆ ಹಾಕೊಡಿ, ಎರಡು ಕೆ ಜಿ ತಗೊಂತೀನಿ. ಸರಿ ತಗೊಳ್ರಿ. ನಿಮ್ಗೇನು ಬೇಕಕ್ಕ?
ನನಗೂ ಒಂದು ನಾಲ್ಕು ಕೆಜಿ ಈರುಳ್ಳಿ ಬೇಕು, ಒಂದ್ ನೂರು ರೂಪಾಯಿ ಹಾಕೊಡು.
ಅಲ್ಲಿ ನೋಡಿ ಶಾಂತಕ್ಕ, ನಾನು ಹೇಳಿಲ್ವೇ? ಹ್ಞೂ ಕಣೆ, ಇವನಿಗೇನು ಬಂದೈತೆ ಅವಳ ಜೊತೆ ಕೆಂಪಿ ಜೊತೆ ಸುತ್ತಾರೆ ಅದು.
ಏನಾರ ಜೈಯಕ್ ನೋಡಿದ್ರೆ ಅಷ್ಟೇ ಕತೆ.
ಅಲ್ಲಿ ನೋಡಲ್ಲ, ಅಲ್ಲಿ ಜೈ ನೋಡಲ್ಲಿ ಹೆಚ್ಚಾಗಿ ಬರಂಗಿದ್ದಾಳೆ. ಬಾರಿ ಗಿರ್ಜಿ ಹೋಗೋಣ, ಏನಾರ ಮಾಡ್ಕೊಂಡ್ಲಿ, ನಾವೇ ಏನೋ ಮಾಡಿದೀವ ನನಗೆ ಮಾತಾಡ್ತಾಳವಳು. ನಡಿ ಶಾಂತಕ್ಕ ಹೋಗೋಣ ಅತ್ಲಾಗೆ.
ಇವ್ರ್ಯಾಕೆ ನನ್ನ ನೋಡ್ಕೊಂಡು ಹಿಂಗೆ ಹೋಗ್ತಿದಾರೆ? ಓ, ಬಂದ್ರೆ ಅಕ್ಕಪಕ್ಕಗಳು. ಸರಿ ಬರ್ತೀವಿ ಶಾಂತಕ್ಕ. ಕಾಫಿ ಕುಡ್ದು ಹೋಗಂದ್ರೆ ಇರ್ರೆ. ಓ, ಅಯ್ಯೋ, ನಿಮ್ಮತ್ತೆ ಕಾಲಾಗ ನಾ ಕಾಫಿ ಕುಡಿಯೋಷ್ಟಕ್ಕೆ ಸುಸ್ತೋಗಿರ್ತೀವಿ. ಈಗ ರಾತ್ರಿ ಅಡುಗೆ ಮಾಡಬೇಕು, ಹೋಗ್ತೀವಿ. ಹೋಗು ಬೇಗ ಕಾಫಿ ಮಾಡ್ಕೊಂಬರು. ಸರಿ ಕಣತ್ತೆ. ನಿಮ್ಮ ಮಗ ಬಂದಿದ್ರಾ? ಇಲ್ಲ, ರಂಗ್ ಇನ್ನೂ ಬಂದಿಲ್ಲಪ್ಪ. ಪೂಜೆ ಎಲ್ಲೋದ್ಲು? ಅಲ್ಲೇ ರೂಮಲ್ಲಿ ಇರ್ಬೇಕೇನಪ್ಪ, ರೂಮಲ್ಲೇನೋ ಓದ್ಕೊಂತಿದ್ಲು. ಹೌದೇ? ಸರಿ ಕರಿತೀನಿ, ಕಾಫಿ ಮಾಡ್ಕೊಡ್ತಾಳೆ. ನಾನು ಸಾಂಬಾರಿಗೆ ಅಡಿಗೆ ರಾತ್ರಿಗೆ ಹೊಂಚುತ್ತೀನಿ. ಪೂಜಾ, ಪೂಜಾ. ಏನಮ್ಮ ಬಂದೆ ತಡಿ. ಪೂಜಾ, ನಿಮ್ಮ ಅಜ್ಜಿಗೆ ಒಂದು ಸ್ವಲ್ಪ ಕಾಫಿ ಅಂತ ಇಕ್ಕೊಡಕವ. ಹೋಗಮ್ಮ, ನಾನು ಓದ್ಕೋಬೇಕು. ಹೋಗ್ ಒಂದು ಐದು ನಿಮಿಷ ಕಾಫಿ ಇಟ್ಕೊಟ್ಟು ಹೋಗಿ ಓದ್ಕೋಗವ. ನಾನು ಸ್ವಲ್ಪ ರಾತ್ರಿ ಅಡುಗೆ ಮಾಡ್ತೀನಿ. ಸರಿ ಆಯ್ತು ಬಿಡು, ಹೋಗು. ನನ್ನ ಮುದ್ದು ಮಗಳು. ಏನು ನಿಮ್ಮಿಬ್ರು ಮಾತುಕ ತಿನ್ನ ಈಗಲೇ ಆಗುತ್ತಾ ಏನೋ? ಕಾಫಿ ಗೀಫಿ ತಂದು ಕೊಡ್ತೀರೇನು? ತಡಿ ಅಜ್ಜಿ, ಮಾಡ್ಕೊಂಬರ್ತೀನಿ. ಏನೋ ನಾನೇ ಮಾಡ್ಕೊಂಡು ಕುಡಿಬೇಕೇ? ಸರಿ ನಿಮ್ಮ ಅಪ್ಪರ್ಲಿ.
ಅಯ್ಯೋ, ಈ ಅಜ್ಜಿದೊಂದು ಏನೋ ಹೇಳಿದ್ರೆ ಏನೋ ಕೇಳಿಸ್ಕೊಳಂತೆ.
ಹೋಗಲಿ, ನಿಮ್ಮ ಅಜ್ಜಿ ಹತ್ರಕ್ಕೆ ಹೋಗಿ ಹೇಳಿ ಕಾಫಿ ಮಾಡ್ಕೊಂಬಂದು ಕೊಡೋಕೋವ.
ಸರಿ ಕಣಮ್ಮ. ಅಜ್ಜಿ ನೀನೇ ಮಾಡ್ಕೊಂಡು ಕುಡಿ ಅನ್ಲಿಲ್ಲ, ನಾನೇ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ದು, ನಿನಗೆ ಕೇಳಿಸ್ಲಿಲ್ಲ?
ಹೌದೇ, ನಾನೇನೋ ತಿಳ್ಕೊಂಬಿಟ್ಟೆ. ಹೋಗವ, ಒಂಚೂರು ಇಕ್ಕೊಂಬರ್ಕೋವ. ನಮ್ಮ ಅಜ್ಜಿ ಒಂದು.
ತಗೊಳಜ್ಜಿ, ಕಾಫಿ ಕುಡಿ.
ಕಾಫಿ ಚೆನ್ನಾಗಿದೆ ಕಣವ.
ಐತೆ ಬಿಡು, ಹೋಗ್ಲಿ, ಇದ್ನಾರ ಚೆನ್ನಾಗೈತೆ ಅಂದಲ್ಲ.
ಕಾಫಿ ಮಾಡ್ಕೊಟ್ಟೇನವ?
ಕಣಮ್ಮ, ಅಜ್ಜಿ ಚೆನ್ನಾಗೈತೆ ಅಂತ.
ಹೌದೇ, ಈಗ ಹೋಗವ, ಓದ್ಕೋಗವ. ಅವಳು ಬಾರಿ ಶಾಣೆ. ಸರಿ ಕಣವ, ರಾತ್ರಿಗೆ ಏನು ಅಡುಗೆ ಮಾಡ್ತಿದೀಯ? ಬೆಳಗ್ಗೆ ಬಸಾರು ಮಾಡಿದಿತ್ತಲ್ಲ ಅದನ್ನೇ, ಅದಕ್ಕೊಂದು ಸ್ವಲ್ಪ ಕಾಳು ಕಲಿಯೋದು, ಇನ್ನೊಂದು ಸ್ವಲ್ಪ ತರಕಾರಿ ಹೆಚ್ಚಿ ಕಾಳು ಮಾಡ್ತೀನಿ, ಒಗ್ಗರಣೆ ಹಾಕ್ತೀನಿ. ಈ ಕತೆ ಇಷ್ಟವಾದಲ್ಲಿ like and share and subscribe ಮಾಡಿ, ಪ್ಲೀಸ್ ಸಹಕರಿಸಿ. ಪ್ಲೀಸ್ ಪ್ಲೀಸ್, ನಮ್ಮಮ್ಮ ಹೊಸ ಕತೆ ಮಾಡ್ತಾ ಇದೆ, ಪ್ಲೀಸ್ ಸಹಕರಿಸಿ. ನಿಮಗೆ ಬೇರೆ ಕತೆ ಬೇಕು ಅಂದಲ್ಲಿ ಕಮೆಂಟ್ ಮಾಡಿ.